ದಾಖಲೆಯನ್ನ ಮಾಡಿದ್ರೆ ಆ ಕೀರ್ತಿ ಮನಮೋಹನ್ ಸಿಂಗ್ ನೇತೃತ್ವದ ಯುಪಿಎ ಆಡಳಿತಕ್ಕೆ ಸಲ್ಲತ್ತೆ. ಯುಪಿಎ ಜಾರಿಗೆ ತಂದ ಕಾನೂನುಗಳೇ ಇಂದು ಮೂಲಭೂತವಾಗಿ ನಮ್ಮ ಜನರ ಜೀವನ ವಿಧಾನವನ್ನು ಬದಲಾಯಿಸಿದೆ. ಮೌನಿ ಮನಮೋಹನ್ ಸಿಂಗ್ ಅವರೇ ಬಹಿರಂಗ ಪತ್ರಿಕಾಗೋಷ್ಠಿಯನ್ನು ನಡೆಸಿದ ಕೊನೆಯ ಪ್ರಧಾನಿ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಆಧುನಿಕ ಭಾರತದ ಕೀರ್ತಿ ಪತಾಕೆಯನ್ನು ಜಗದೆತ್ತರಕ್ಕೆ ಏರಿಸಿದ್ದ ಆರ್ಥಿಕ ತಜ್ಞ ಮಾಜಿ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರು ಗುರುವಾರ ರಾತ್ರಿ ನಿಧನರಾಗಿದ್ದಾರೆ. ಕೆಲವು ನಿರ್ದಿಷ್ಟ ಕಾರಣಗಳಿಗಾಗಿ ರಾಷ್ಟ್ರ ನಿರ್ಮಾಣದ ಹಂತದಲ್ಲಿ ಜವಾಹರ್ಲಾಲ್ ನೆಹರು ಅವರ ಬಳಿಕ ಬೇರೆ ಯಾವುದೇ ಸರ್ಕಾರವು ಅತ್ಯುತ್ತಮ ಶಾಸಕಾಂಗೀಯ ದಾಖಲೆಯನ್ನ ಮಾಡಿದ್ರೆ ಆ ಕೀರ್ತಿ ಮನಮೋಹನ್ ಸಿಂಗ್ ನೇತೃತ್ವದ ಯುಪಿಎ ಆಡಳಿತಕ್ಕೆ ಸಲ್ಲತ್ತೆ. ಆದರೆ ಎಡಪಕ್ಷಗಳು, ರಾಷ್ಟ್ರೀಯ ಸಲಹಾ ಮಂಡಳಿ, ನಾಗರಿಕ ಸಮಾಜವು ಈ ಮನ್ನಣೆಯನ್ನ ಪಡೆದಿವೆಯಾದರೂ ಸಹ ಡಾಕ್ಟರ್ ಸಿಂಗ್ ಅವರು ಪಡೆದಿಲ್ಲ. ಹೌದು, ಅವರ ಸರ್ಕಾರವು ನಾಗರಿಕ ಸಮಾಜವನ್ನ ಆಲಿಸಿತ್ತು ಮತ್ತು ಇದರ ಫಲವಾಗಿಯೇ ಆರ್ ಟಿ I ಕಾಯ್ದೆ, ಲೋಕ್ಪಾಲ್ ಕಾಯ್ದೆ, ಲೈಂಗಿಕ ಕಿರುಕುಳದ ಕಾನೂನುಗಳಲ್ಲಿ ಬದಲಾವಣೆಯಂಥ ಹಲವಾರು ಪ್ರಗತಿಪರ ಕಾನೂನುಗಳನ್ನ ಜಾರಿಗೆ ತಂದಿದ್ದು. ಒಂದ್ ವೇಳೆ ಇದರ ಮನ್ನಣೆಯನ್ನ ಸರ್ಕಾರಕ್ಕೆ ಹಾಗೂ ಪ್ರಧಾನಿಗೆ ನೀಡಬಾರ್ದು ಅಂತ ಹೇಳೋದಾದ್ರೆ ಈಗಿರುವ ಸರ್ಕಾರದೊಂದಿಗೆ ತುಲನೆ ಮಾಡಬೇಕಾಗತ್ತೆ. ಯುಪಿಎ ಸರ್ಕಾರವು ಜನರ ಕಲ್ಯಾಣಕ್ಕಾಗಿ ಹಕ್ಕುಗಳ ದೃಷ್ಟಿಕೋನವನ್ನ ತಂದಿತ್ತು ಮತ್ತು ಅದನ್ನ ಕಾನೂನುಗಳನ್ನಾಗಿ ಮಾರ್ಪಡಿಸಿತ್ತು. ಸೊ ಈಗಿನ ಆಡಳಿತ ಪಕ್ಷದವರು ಲಾಭಕ್ಕಾಗಿ ಮಾತ್ರ ಸನ್ನಿವೇಶಗಳನ್ನು ಸೃಷ್ಟಿ ಮಾಡಿಸ್ಕೊಳ್ತಾರೆ. ಸೊ ಯುಪಿಎ ಆಡಳಿತಾವಧಿಯಲ್ಲಿ ಮಹಿಳೆಯರು ಮತ್ತು ಮಕ್ಕಳಿಗಾಗಿ ಹಲವಾರು ಪ್ರಮುಖ ಕಾನೂನುಗಳನ್ನ ಜಾರಿಗೆ ತಂದಿದ್ದಾರೆ. ಅಂದು ಯುಪಿಎ ಜಾರಿಗೆ ತಂದ ಕಾನೂನುಗಳೇ ಇಂದು ಮೂಲಭೂತವಾಗಿ ನಮ್ಮ ಜೀವನ ವಿಧಾನವನ್ನು ಬದಲಾಯಿಸಿದೆ ಹಾಗೂ ಭಾರತೀಯ ಸಮಾಜದಲ್ಲಿ ಅನೇಕ ಮೂಲಭೂತ ಮಾರ್ಪಾಡುಗಳನ್ನು ಮಾಡಿದೆ. ಡಾಕ್ಟರ್ ಸಿಂಗ್ ಅವರು ಅವರ ಮಾರುಕಟ್ಟೆ ಪರವಾದಂಥ ಅರ್ಥಶಾಸ್ತ್ರಕ್ಕಾಗಿ ಉದಾರವಾದಿ ವಲಯಗಳಲ್ಲಿ ಆಗಾಗ್ಗೆ ವಿರೋಧವನ್ನು ಎದುರಿಸ್ತಾ ಇದ್ರೂ ಕೂಡ ಅವರು ಅಂಬಾನಿ, ಅದಾನಿ ತರಹದ ಜುಗಲ್ಬಂದಿ ಬಯಸಿದ್ರು ಅಂತ ಭಾವಿಸೋದು ತಪ್ಪು. ಸೊ ಅವರು ಹೆಚ್ಚು ನ್ಯಾಯಪೂರ್ಣ, ನ್ಯಾಯೋಚಿತವಾದ ಬಂಡವಾಳಶಾಹಿತ್ವಕ್ಕೆ ಒಲವು ತೋರಿದ್ರು ಮತ್ತು ಹಕ್ಕುಗಳ ದೃಷ್ಟಿಕೋನದಿಂದ ಕಲ್ಯಾಣಕ್ಕೆ ಒತ್ತು ಕೊಟ್ಟಿದ್ರು. ಸೊ ಆ ಮಾದರಿಯು ವೈಫಲ್ಯವಾಗಿರೋದಕ್ಕೆ ಬಂದ ಟೀಕೆ ಸಮರ್ಥನೀಯ ಎನಿಸಿದ್ರೂ ಸಹ ಬಲಪಂಥೀಯರೊಂದಿಗೆ ಅವರನ್ನ ಸಮೀಕರಿಸೋದು ಅನ್ಯಾಯ ಆಗತ್ತೆ. ಮನಮೋಹನ್ ಸಿಂಗ್ ಮತ್ತು ನರೇಂದ್ರ ಮೋದಿ ಅವರ ಒಂದು ದಶಕದ ಶಾಸಕಾಂಗ ದಾಖಲೆ ಏನ್ ಹೇಳುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಎನ್ ಡಿ ಎ ಸರ್ಕಾರ ತನ್ನ ಮೊದಲ ಅವಧಿಯಲ್ಲಿ ಜಾರಿಗೊಳಿಸಿದ ಹಲವು ಉತ್ತಮ ಕಾನೂನುಗಳಾದ ಬಾಲಾಪರಾಧಿ ಕಾಯ್ದೆ, ರೇರಾ, ಆಧಾರ್ ಕಾಯ್ದೆ, ಎನ್ ಜೆ ಎ ಸಿ ಮತ್ತು ಮತ್ತು ಜಿಎಸ್ಟಿಗಳು ಕೂಡ ಯುಪಿಎ ಆಡಳಿತದಲ್ಲಿಯೇ ಕಾರ್ಯರೂಪಕ್ಕೆ ಬಂದಿದ್ವು. ಸೊ ಯುಪಿಎ ಅವಧಿಯಲ್ಲಿ ಉಳಿದ ಈ ಬಾಕಿ ಕೆಲಸ ಮುಗಿಸಿದ ನಂತರ ನರೇಂದ್ರ ಮೋದಿಯವರ ಎರಡ್ ಸಾವಿರದ ಹದಿನೇಳು ಹದಿನೆಂಟರ ನಿಜವಾದ ಶಾಸಕಾಂಗ ದಾಖಲೆ ಹೊರಹೊಮ್ಮತ್ತೆ.
ಸೊ ಡಾಕ್ಟರ್ ಸಿಂಗ್ ಅವರಂಥ ಅರ್ಥಶಾಸ್ತ್ರಜ್ಞ ನೇತೃತ್ವದ ಸರ್ಕಾರಗಳಿಗಿಂತ ಮೋದಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಆರ್ಥಿಕ ವಿಷಯಗಳಲ್ಲಿ ಉತ್ತಮ ಶಾಸಕಾಂಗ ದಾಖಲೆಯನ್ನು ಹೊಂದಿದೆ. ತಮ್ಮ ಕೊನೆಯ ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಸಿಂಗ್ ಅವರು ಸಮಕಾಲೀನ ಮಾಧ್ಯಮಗಳಿಗಿಂತ ಇತಿಹಾಸವು ನನ್ನ ಮೇಲೆ ಹೆಚ್ಚು ದಯೆ ತೋರತ್ತೆ ಅಂತ ಕಟುವಾಗಿ ಹೇಳಿದ್ರು. ಸೊ ಇತಿಹಾಸವು ಖಂಡಿತವಾಗ್ಲೂ ಅವರಿಗೆ ದಯೆ ತೋರತ್ತೆ. ಇಂದು ಕನ್ನಡದ ಮೂರು ಪತ್ರಿಕೆಗಳು ಮನಮೋಹನ್ ಚಿರಮೌನ ಅನ್ನೋ ಒಂದೇ ಶೀರ್ಷಿಕೆಯನ್ನ ಹೊಂದಿರೋದು ಮಾಧ್ಯಮದ ಬೃಹತ್ ವರ್ಗವೊಂದು ಡಾಕ್ಟರ್ ಸಿಂಗ್ ಅವರಂತಹ ಸಮಕಾಲೀನ ವ್ಯಕ್ತಿಯನ್ನ bjp ಏತರ ಅನ್ನೋ ದೃಷ್ಟಿಕೋನದಿಂದ ನೋಡೋಕೆ ಸಾಧ್ಯವಾಗಿಲ್ಲ ಅನ್ನೋದನ್ನ ಸೂಚಿಸುತ್ತೆ. ಅಂದ್ಹಾಗೆ ಈ ಮೌನಿ ಮನಮೋಹನ್ ಸಿಂಗ್ ಅವರೇ ಬಹಿರಂಗ ಪತ್ರಿಕಾಗೋಷ್ಠಿನ ನಡೆಸಿದ ಕೊನೆಯ ಪ್ರಧಾನಿ. ಆದ್ರೆ ಈಗ ಸಂದರ್ಶನಗಳು ಕೂಡ ಪಿಎಂಒ ನಿವಾಸದಿಂದನೇ ತಯಾರಾಗ್ಬಿಡತ್ತೆ. ಸೊ ಈಗ ಮನಮೋಹನ್ ಸಿಂಗ್ ನೇತೃತ್ವದ ಯುಪಿಎ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರ ಆಡಳಿತದಲ್ಲಿ ಏನೆಲ್ಲ ಶಾಸಕಾಂಗದ ದಾಖಲೆಗಳನ್ನ ಮಾಡಿತ್ತು ಅನ್ನೋದನ್ನ ನೋಡೋದಾದ್ರೆ, ಎರಡ್ ಸಾವಿರದ ನಾಲ್ಕರಲ್ಲಿ ಪೋಟಾ ರದ್ದತಿ, ಕಾನೂನು ಬಾಹಿರ ಚಟುವಟಿಕೆಗಳನ್ನ ತಡೆಗಟ್ಟೋ ಕಾಯ್ದೆಯನ್ನ ಎರಡ್ ಸಾವಿರದ ನಾಲ್ಕರಲ್ಲಿ ಜಾರಿಗೆ ತಂದ್ರು. ಇನ್ನು ಎರಡ್ ಸಾವಿರದ ಐದರಲ್ಲಿ ಮಾಹಿತಿ ಹಕ್ಕು ಕಾಯ್ದೆ, ಇದು ಅದೇ ವರ್ಷದಲ್ಲಿ ವಿಶೇಷ ಆರ್ಥಿಕ ವಲಯ ಕಾಯ್ದೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಕಾಯ್ದೆ ಎರಡ್ ಸಾವಿರದ ಐದರಲ್ಲಿ ಬರುತ್ತೆ. ಇನ್ನು ಕೌಟುಂಬಿಕ ದೌರ್ಜನ್ಯದಿಂದ ಮಹಿಳೆಯರ ರಕ್ಷಣೆ ಕಾಯ್ದೆ ಎರಡ್ ಸಾವಿರದ ಐದರಲ್ಲಿ, ವಿಪತ್ತು ನಿರ್ವಹಣಾ ಕಾಯ್ದೆ ಎರಡ್ ಸಾವಿರದ ಐದರಲ್ಲಿ, ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಕಾಯ್ದೆ ಎರಡ್ ಸಾವಿರದ ಆರರಲ್ಲಿ, ಇನ್ನು ಎರಡ್ ಸಾವಿರದ ಏಳರಲ್ಲಿ ಪಾಲಕರು ಮತ್ತು ಹಿರಿಯ ನಾಗರಿಕರ ನಿರ್ವಹಣೆ ಮತ್ತು ಕಲ್ಯಾಣ ಕಾಯ್ದೆ, ಇನ್ನು ಎರಡ್ ಸಾವಿರದ ಎಂಟರಲ್ಲಿ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಕಾಯ್ದೆ, ಮತ್ತೆ ಎರಡ್ ಸಾವಿರದ ಎಂಟರಲ್ಲಿ ರಾಷ್ಟ್ರೀಯ ತನಿಖಾ ಸಂಸ್ಥೆ ಕಾಯ್ದೆ, ನೆಕ್ಸ್ಟ್ ಕಾನೂನು ಬಾಹಿರ ಚಟುವಟಿಕೆಗಳನ್ನ ತಿದ್ದುಪಡಿ ಮಾಡೋ ಕಾಯ್ದೆ ಎರಡ್ ಸಾವಿರದ ಎಂಟರಲ್ಲಿ, ಉಚಿತ ಮತ್ತು ಕಡ್ಡಾಯ ಶಿಕ್ಷಣಕ್ಕಾಗಿ ಮಕ್ಕಳ ಹಕ್ಕು ಕಾಯ್ದೆ ಎರಡ್ ಸಾವಿರದ ಒಂಬತ್ತರಲ್ಲಿ, ಮತ್ತೆ ವಿದೇಶಿ ಕೊಡುಗೆ ನಿಯಂತ್ರಣ ಕಾಯ್ದೆ ಎರಡ್ ಸಾವಿರದ ಹತ್ತರಲ್ಲಿ, ಇನ್ನು ಕ್ಲಿನಿಕಲ್ ಸ್ಥಾಪನೆಗಳು ನೋಂದಣಿ ಮತ್ತು ನಿಯಂತ್ರಣ ಕಾಯ್ದೆ ಎರಡ್ ಸಾವಿರದ ಹತ್ತರಲ್ಲಿ, ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಕಾಯ್ದೆ ಎರಡ್ ಸಾವಿರದ ಹತ್ತರಲ್ಲಿ, ಜೊತೆಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣೆ ಕಾಯ್ದೆ, ಇನ್ನು ಭೂಸ್ವಾಧೀನ ಪುನರ್ವಸತಿ ಮತ್ತು ಪುನರ್ವಸತಿ ನ್ಯಾಯಯುತ ಪರಿಹಾರ ಮತ್ತು ಪಾರದರ್ಶಕತೆಯ ಹಕ್ಕು ಕಾಯ್ದೆ ಎರಡ್ ಸಾವಿರದ ಹದಿಮೂರರಲ್ಲಿ, ಕೊನೆಗೆ ಮತ್ತೆ ಅದೇ ಎರಡ್ ಸಾವಿರದ ಹದಿಮೂರರಲ್ಲಿ ಮಲಗುಂಡಿಗಳನ್ನ ಸ್ವಚ್ಛಗೊಳಿಸುವ ಪದ್ಧತಿ ನಿಷೇಧ ಮತ್ತು ಪುನರ್ವಸತಿ ಕಾಯ್ದೆ, ಎರಡ್ ಸಾವಿರದ ಹದಿಮೂರರಲ್ಲಿ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ, ಇನ್ನು ಕೆಲಸದ ಸ್ಥಳಗಳಲ್ಲಿ ಮಹಿಳೆಯರ ಮೇಲಿನ ಲೈಂಗಿಕ ಕಿರುಕುಳವನ್ನ ತಡೆಗಟ್ಟುವ ಮತ್ತು ನಿಷೇಧಿಸುವ ಮತ್ತು ಅವರಿಗೆ ಪರಿಹಾರ ಕೊಡೋ ಕಾಯ್ದೆ ಎರಡ್ ಸಾವಿರದ ಹದಿಮೂರರಲ್ಲಿ ಬರುತ್ತೆ. ಇನ್ನು ನೆಕ್ಸ್ಟ್ ಬರೋದು ಲೋಕ್ಪಾಲ್ ಮತ್ತು ಲೋಕಾಯುಕ್ತ ಕಾಯ್ದೆ ಎರಡ್ ಸಾವಿರದ ಹದಿಮೂರರಲ್ಲಿ, ವಿಸಿಲ್ ಬ್ಲೋವರ್ಸ್ ಪ್ರೊಟೆಕ್ಷನ್ ಆಕ್ಟ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಜೊತೆಗೆ ಬೀದಿ ವ್ಯಾಪಾರಿಗಳ ಜೀವನದ ರಕ್ಷಣೆ ಮತ್ತು ಬೀದಿ ವ್ಯಾಪಾರದ ನಿಯಂತ್ರಣ ಕಾಯ್ದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಇನ್ನು ಕೊನೆಯದಾಗಿ ಆಂಧ್ರ ಪ್ರದೇಶದ ಮರುಸಂಘಟನೆ ಕಾಯ್ದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮತ್ತು ಆಧಾರ್ ಕಾಯ್ದೆ ಇದು ಕೂಡ ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಸೊ ಇದಿಷ್ಟು ಮನಮೋಹನ್ ಸಿಂಗ್ ಅವರ ಯೋಜನೆಗಳಾದ್ರೆ, ನೆಕ್ಸ್ಟ್ ಬರೋದು ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಎನ್ ಡಿ ಎ ಸರ್ಕಾರದ ನರೇಂದ್ರ ಮೋದಿ ಅವರ ಶಾಸಕಾಂಗದ ದಾಖಲೆಗಳು ಏನು ಅನ್ನೋದು.
ರಾಷ್ಟ್ರೀಯ ನ್ಯಾಯಾಂಗ ನೇಮಕಾತಿ ಆಯೋಗ ಕಾಯ್ದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬರುತ್ತೆ. ನೆಕ್ಸ್ಟ್ ಕಪ್ಪು ಹಣ ಬಹಿರಂಗಪಡಿಸದ ವಿದೇಶಿ ಆದಾಯ ಮತ್ತು ಆಸ್ತಿಗಳು ಮತ್ತು ತೆರಿಗೆ ಕಾಯ್ದೆ ಎರಡ್ ಸಾವಿರದ ಹದಿನೈದರ ಹೇರಿಕೆ ಆಗುತ್ತೆ. ಕಿಶೋರ ನ್ಯಾಯ ಅಂದ್ರೆ ಮಕ್ಕಳ ಆರೈಕೆ ಮತ್ತು ರಕ್ಷಣೆ ಕಾಯ್ದೆ ಎರಡ್ ಸಾವಿರದ ಹದಿನೈದರಲ್ಲಿ, ಅಂಗವಿಕಲರ ಹಕ್ಕುಗಳ ಕಾಯ್ದೆ ಎರಡ್ ಸಾವಿರದ ಹದಿನಾರರಲ್ಲಿ, ಇನ್ನು ಹಣವಿಲ್ಲದಿರುವಿಕೆ ಮತ್ತು ದಿವಾಳಿತನದ ಕೋಡ್ ಎರಡ್ ಸಾವಿರದ ಹದಿನಾರರಲ್ಲಿ, ಇನ್ನು ಆಧಾರ್ ಹಣಕಾಸು ಮತ್ತು ಇತರ ಸಬ್ಸಿಡಿಗಳು, ಪ್ರಯೋಜನಗಳು ಮತ್ತು ಸೇವೆಗಳ ಉದ್ದೇಶಿತ ವಿತರಣೆ ಕಾಯ್ದೆ ಎರಡ್ ಸಾವಿರದ ಹದಿನಾರರಲ್ಲಿ ಬರುತ್ತೆ. ಇನ್ನು ರಿಯಲ್ ಎಸ್ಟೇಟ್ ಇದರ ನಿಯಂತ್ರಣ ಮತ್ತು ಅಭಿವೃದ್ಧಿ ಕಾಯ್ದೆ ಎರಡ್ ಸಾವಿರದ ಹದಿನಾರರಲ್ಲಿ, ಸ್ಪೆಸಿಫೈಡ್ ಬ್ಯಾಂಕ್ ನೋಟ್ಸ್ ಇದರ ಬಾಧ್ಯತೆಗಳ ನಿಲುಗಡೆ ಎರಡ್ ಸಾವಿರದ ಹದಿನೇಳರಲ್ಲಿ ಬರುತ್ತೆ. ಸರಕು ಮತ್ತು ಸೇವಾ ತೆರಿಗೆ ಕಾಯ್ದೆಗಳು ಎರಡ್ ಸಾವಿರದ ಹದಿನೇಳು, ದೇಶ ಭ್ರಷ್ಟ ಆರ್ಥಿಕ ಅಪರಾಧಿಗಳ ಕಾಯ್ದೆ ಎರಡ್ ಸಾವಿರದ ಹದಿನೆಂಟು, ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅನಿಯಂತ್ರಿತ ಠೇವಣಿ ಯೋಜನೆಗಳ ನಿಷೇಧ ಕಾಯ್ದೆ, ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತೃತೀಯ ಲಿಂಗಿ ವ್ಯಕ್ತಿಗಳ ಅಂದ್ರೆ ಇವರ ಹಕ್ಕುಗಳ ರಕ್ಷಣೆ ಕಾಯ್ದೆ ಬರುತ್ತೆ. ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದತಿ ಆಗತ್ತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಜಮ್ಮು ಮತ್ತು ಕಾಶ್ಮೀರ ಮರುಸಂಘಟನೆ ಕಾಯ್ದೆ ಆಗತ್ತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ನೆಕ್ಸ್ಟ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆ ಆಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುಸ್ಲಿಂ ಮಹಿಳೆಯರ ವಿವಾಹದ ಹಕ್ಕುಗಳ ರಕ್ಷಣೆ ಕಾಯ್ದೆ ಬರುತ್ತೆ. ಎರಡ್ ಸಾವಿರದ ಇಪ್ಪತ್ತರ ಮೂರು ಕೃಷಿ ಕಾನೂನುಗಳು ಇವುಗಳನ್ನ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈಗಾಗಲೇ ರದ್ದುಪಡಿಸಲಾಗಿದೆ. ರೈತರ ಉತ್ಪನ್ನ ವ್ಯಾಪಾರ ಮತ್ತು ವಾಣಿಜ್ಯ ಇದರ ಪ್ರಚಾರ ಮಾಡೋದು ಮತ್ತು ಅನುಕೂಲ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬರುತ್ತೆ. ಇನ್ನು ರೈತರ ಸಬಲೀಕರಣ ಮತ್ತು ರಕ್ಷಣೆಗಾಗಿ ಬೆಲೆ ಭರವಸೆ ಮತ್ತು ಕೃಷಿ ಸೇವೆಗಳ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಇನ್ನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅಗತ್ಯ ಸರಕುಗಳ ತಿದ್ದುಪಡಿ ಕಾಯ್ದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಸಿಸ್ಟೆಡ್ ರಿಪ್ರೊಡಕ್ಟಿವ್ ಟೆಕ್ನಾಲಜಿ ಕಾಯ್ದೆ ಬರುತ್ತೆ. ಇನ್ನು ಬಾಡಿಗೆ ತಾಯ್ತನ ನಿಯಂತ್ರಣ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ, ನ್ಯಾಯಮಂಡಳಿ ಸುಧಾರಣಾ ಕಾಯ್ದೆ ಇದು ಕೂಡ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ, ಅಂಚೆ ಕಚೇರಿ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ, ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ದೂರ ಸಂಪರ್ಕ ಕಾಯ್ದೆ ಅನ್ನೋದು ಬರುತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅದೇ ವರ್ಷ digital personal data protection act, ಮತ್ತೊಂದು ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ, ಭಾರತೀಯ ಸಾಕ್ಷಿ ಸಂಹಿತೆ, ವಕ್ಫ್ ತಿದ್ದುಪಡಿ ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಾಗಿರೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುಸಲ್ಮಾನ್ ವಕ್ಫ್ ರದ್ದತಿ ಮಸೂದೆ ಬರುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೇ ವರ್ಷ ಸಾರ್ವಜನಿಕ ಪರೀಕ್ಷೆಗಳ ಅನ್ಯಾಯ ಮತ್ತು ವಿಧಾನಗಳನ್ನ ತಡೆಗಟ್ಟುವಿಕೆ ಮಸೂದೆ ಬರುತ್ತೆ. ಸೊ ಇದಿಷ್ಟು ಮೋದಿ ಹಾಗೂ ಮನಮೋಹನ್ ಸಿಂಗ್ ಅವರ ಯೋಜನೆಗಳು. ಈ ಒಂದಿಷ್ಟು ಯೋಜನೆಗಳ ಬಗ್ಗೆ, ಈ ಯೋಜನೆಗಳನ್ನ ಫೀಲ್ ಮಾಡಿರೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.